ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ GPT. ಸ್ನೇಹಿತರೆ, ಇವತ್ತು Gadi Naadu MRG news channel ಮಾಡಿ, ಅಂದರೆ ಈ ಒಂದು ಹೊಸದಾಗಿ ನಮ್ಮ Gadi Naadu MRG news channel ಅಂತ ಮಾಡಿರ್ತಕ್ಕಂಥದ್ದು. ಮೊದಲು MRG news channel ಅಂತ ಇತ್ತು ಒಂದು ವರ್ಷದ ಹಿಂದೆ. ಹಾಗಾಗಿ ಇವತ್ತು ಅದರ ಒಂದು ಹುಟ್ಟುಹಬ್ಬದ ಸಂಭ್ರಮಾಚರಣೆ ಆ ಒಂದು ನ್ಯೂಸ್ ಚಾನಲ್ಗೆ ಒಂದು ವರ್ಷ ಪೂರೈಸಿದೆ ಸ್ನೇಹಿತರೆ. ಹಾಗಾಗಿ ನಮಗೆ ಇಡೀ ದೇಶಕ್ಕೆ ಅನ್ನ ಕೊಡುವಂತಹ ರೈತರನ್ನು ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಎಂ ಸುರೇಶ್ರವರು, ಇವರು ಪ್ರಾಚಾರ್ಯರು, ನಿವೃತ್ತ ಪ್ರಾಚಾರ್ಯರು, ಹಾಗೆ ಕನ್ನಡ ಪರ ಹಿರಿಯ ಸಂಘದ ಹೋರಾಟಗಾರರಾದ ಬ್ರಹ್ಮಾನಂದ್ ಸರ್ ಅವರು ಮತ್ತು ಇವರು ಕೂಡ ರೈತ ಪರವಾಗಿ ಬಂಗಾರ ಶೆಟ್ಟರವರು ಮತ್ತು ನಮ್ಮ ಪುಟ್ಟೇಗೌಡರು ಮತ್ತು ತಾಲೂಕು ಅಧ್ಯಕ್ಷರಿಗಿಂತ ನಮ್ಮ ನಾಗಪ್ಪನವರು, ಹಾಗೆ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಬಾಲೂರವರು, ಹಾಗೆ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅಬ್ದುಲ್ ಮಾಲಿಕ್ರವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ರಾಮೇಗೌಡರು, ಬೆಟ್ಟಗುರುಬ ಸಮುದಾಯಕ್ಕೆ ಒಂದು ಸಂಘದ ಸದಸ್ಯರಾಗಿರ್ತಕ್ಕಂಥ ಸುರೇಶ್ ಅವರು, ಇವರೆಲ್ಲರೂ ಕೂಡ ಇವತ್ತು ನನ್ನನ್ನು ಈ ಒಂದು MRG news channel ಮಾಡೋದಕ್ಕೆ ಇವರೆಲ್ಲರೂ ಕೂಡ ಸ್ಫೂರ್ತಿನ ತುಂಬಿ ಇವರೆಲ್ಲ ಕೂಡ ಕಾರಣಕರ್ತರು.
ಕಾರ್ಯಕರ್ತರು.
ಆವಾಗವಾಗ ಕಂಟೆಂಟ್ಗಳನ್ನು ಕೊಟ್ಟು ಮತ್ತು ಗುಂಡ್ಲುಪೇಟೆ ಭಾಗದಲ್ಲಿ ಏನೇ ಯಾವುದೇ ಒಂದು ಸುದ್ದಿಗಳಾದರೂ ಮೊದಲದಲ್ಲಿ ಪ್ರಚಾರಕ್ಕೆ ಬರ್ತಕ್ಕಂಥದ್ದು MRG news channel. ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡ್ಬೋದು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಇವ್ರಿಗೆ ಹಿರೀಕರನ್ನ ಮತ್ತು ಈ ರೈತರನ್ನ ಎಲ್ಲರನ್ನೂ ಕೂಡ ಒಂದು ಕೃತಜ್ಞತಾ ಭಾವದಿಂದ ಈ ಒಂದು ನನಗೆ ಭಾಳ ಖುಷಿಯಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನನಗೆ ಒಂದು ಬೆನ್ನೆಲುಬಾಗಿ ಎಲ್ಲ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ಕಾವಲು ಪಡೆಯ ಟೀಮು ಆಗಿರ್ಬೋದು ಮತ್ತು ಗಡಿನಾಡು ರಕ್ಷಣಾ ಟೀಮ್ ಆಗಿರ್ಬೋದು ಮತ್ತು ನಮ್ಮ ರೈತಾಪಿ ವರ್ಗದವರು, ಇಡೀ ದೇಶಕ್ಕೆ ಅನ್ನ ಕೊಡುವಂತಹ ರೈತರು ನಮಗೆ ಭಯಂಕರ ಸಪೋರ್ಟನ್ನು ಮಾಡಿದ್ದಾರೆ ನಮ್ಮ MRG news ಚಾನಲ್ಗೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಇಂತಹ ಹಿರಿಯರನ್ನ ಗೌರವಿಸುವಂತಹ ಒಂದು ಸುಸಂದರ್ಭ ನನಗೆ ಒದಗಿತ್ತು ಬಂತು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
MRG news channel
Mubarak. ಯಾರು ಅವ್ರ ಹೆಸರು?
ಅವನ ಹೆಸರು ರಾಜು, ಮಿಮಿಕ್ರಿ ರಾಜು.
ರಾಜು, ಮಿಮಿಕ್ರಿ ರಾಜ್.
Raju, Prem Raju ಅವರು ಈ ಒಂದು MRG ಚಾನಲ್ನ ಒಂದು ವರ್ಷ ಮುಗಿದು ಎರಡನೇ ವರ್ಷ ಕಾಲಿಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಅನ್ನವನ್ನು ನೀಡ್ತಕ್ಕಂಥ ಒಂದು ರೈತ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಉದ್ಘಾಟನೆ ಮಾಡ್ತಕ್ಕಂಥದ್ದು ಒಳ್ಳೆಯ ಒಂದು ನ್ಯೂಸು ಆಗಲಿ ಅಂತ ಈ ಒಂದು ಮುಖಾಂತರ ಅತ್ಯಂತ ಹೆಚ್ಚಿನ ಇನ್ನೂ ಕೂಡ ಹೆಚ್ಚು ಚಾನಲ್ಗಳು MRG channel ಹೆಚ್ಚು ಫೇಮಸ್ ಆಗಲಿ ಅಂತ ಹಾರೈಸ್ತಾ ನಾನು ದೇವರಿಗೆ ಬೇಡ್ಕೊಂಡು.
Channel Gadinadu MRG channel ಅಂತದ್ದು ಒಂದು ವರ್ಷವನ್ನು ಪೂರೈಸಿ ಎರಡನೇ ವರ್ಷಕ್ಕೆ ಕಾಲಿಡ್ತಕ್ಕಂಥ ಒಂದು ಉದ್ಘಾಟನಾ ಸಮಾರಂಭವನ್ನು ಈ ಒಂದು ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದು, ಇದರ ಪ್ರಾಯೋಜಕರು MRG
ಸರ್ ಕೊಟ್ಬಿಡಿ ಸರ್.
ಚಾನೆಲ್ನ ಪ್ರಾಯೋಜಕರು ನನ್ನ ಆತ್ಮೀಯ ಮಿತ್ರರಾದಂಥ ಶ್ರೀಯುತ ಬಿ ಮಿಮಿಕ್ರಿ ರಾಜುರವರು ಮತ್ತು ಈ ಒಂದು ವೇದಿಕೆಯಲ್ಲಿ ಅಲಂಕಾರವಾಗಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರು ಮತ್ತು ಪ್ರಾಂಶುಪಾಲರು ಹಾಗೂ ನನ್ನ ಈ ನಾಡಿನ ಜನ್ಮದಾತರು,
ಅನ್ನದಾತರು.
ಅನ್ನದಾತರು, ಈ ನಾಡಿನ ಅನ್ನದಾತರು, ಈ ಅನ್ನದಾತರನ್ನು ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ಮುಬಾರಕ್ ಹೇಳಿದಾಗೆ ಅತ್ಯಂತ ಗೌರವಯುತವಾದ ಒಂದು ಸಂದರ್ಭ. ಇಂಥ ಒಂದು ಕಾರ್ಯವನ್ನು ನಮ್ಮ ರಾಜು ಅವರು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಅಭಿನಂದನೀಯ ಅಂತಂತ ನಾನಾದರೂ ಭಾವಿಸ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಎರಡನೇ ವರ್ಷವನ್ನು ಪೂರೈಸಿ ಎರಡನೇ ವರ್ಷಕ್ಕೆ ಕಾಲಿರ್ತಕ್ಕಂಥದ್ದು. ಇನ್ನೂ 100 ವರ್ಷ ಈ ಒಂದು ಚಾನೆಲ್ಗೆ ನಾವು ಆಯಸ್ಸನ್ನು ಕೋರಿ ಅವ್ರು ನಿರಂತರವಾಗಿರಲಿ. ಈ ಪಟ್ಟಣದ ಮತ್ತು ಈ ಭಾಗದ ಮತ್ತು ಈ ನಾಡಿನ ಎಲ್ಲ ಕುಂದುಕೊರತೆಗಳನ್ನು ಎತ್ತಿ ಹಿಡಿಯಲಿ ಮತ್ತು ತಿದ್ದು ಏನೇನು ಅಂಕುಡೊಂಕಿದ್ದಾವೆ ಈ ನಾಡಿನಲ್ಲಿ, ಅಕ್ರಮಗಳು ಇತ್ಯಾದಿಗಳು ಎಲ್ಲವೂ ಇದ್ದಾವೆ, ಅವುಗಳನ್ನ ಸರಿಪಡಿಸಲಿ. ಮಾಧ್ಯಮದ ಮೂಲಕ, ಮಾಧ್ಯಮ ಈ ನಮ್ಮ ನಾಡಿನ ಒಂದು ಕನ್ನಡಿ ಇದ್ದ ಹಾಗೆ ಮಾಧ್ಯಮದವರು. ಹಾಗಾಗಿ ಈ ರಾಜು MRG ಚಾನೆಲ್ನವರು ಅಂತಕ್ಕಂಥವ್ರು, ರಾಜು ಅಂತಕ್ಕಂಥವ್ರು ಒಂದು ಒಳ್ಳೆ ದಿಟ್ಟ ನಿಲುವನ್ನು ತೆಗೆದುಕೊಂಡು ಆ ಚಾನೆಲ್ ತುಂಬ ಜನಪ್ರಿಯವಾಗಿ ಈಗಾಗಲೇ ಓಡ್ತಾ ಇದೆ. ಇಂಥ ಒಂದು ಜನಪ್ರಿಯ ಚಾನೆಲ್ಲು ಇನ್ನೂ ಹೆಚ್ಚು ಹೆಚ್ಚು ಜನಪ್ರಿಯವಾಗಲಿ, ಅದಕ್ಕೆ ಆಯಸ್ಸನ್ನು ಕೋರಿ ಮತ್ತು ಎಲ್ಲ ಈ ನಮ್ಮ ನಾಡಿನ ಅನ್ನದಾತರನ್ನ ಕರೆಸಿ ಅವರಿಗೆ ಸತ್ಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಎಲ್ಲ ರೀತಿಯ ಅನುವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕ್ರಮದ ಮಿತ್ರರು ಮತ್ತು ನಮ್ಮ ಆತ್ಮೀಯ ಮಿತ್ರರಾದ ಕರ್ನಾಟಕ ಕಾವಲು ಪಡೆ ಅಧ್ಯಕ್ಷರಾದಂಥ ಮಾಲೀಕರವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿರ್ತಕ್ಕಂಥದ್ದು ತುಂಬ ಅಭಿನಂದನೀಯ ಅಂತ ಅಂದ್ಬಿಟ್ಟು ಅವ್ರನ್ನ ಗೌರವಿಸ್ತಾ, ಎಲ್ಲ ನನ್ನ ಮಿತ್ರರು ರಾಮೇಗೌಡರು ಹಾಗೂ ಈ ಪ್ರಾಯೋಜಕರಾದ ಬಿ ಮಿಮಿಕ್ರಿ ರಾಜು ಅವರು, ನನ್ನ ಆತ್ಮೀಯರು ಬಾಲು ಅವರು, ಎಲ್ಲ ನನ್ನ ಈ ಬಂಧು ಬಾಂಧವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ, ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಎರಡು ಮಾತನ್ನಾಡಿ ನಾನು ಮುಕ್ತಾಯ ಮಾಡ್ತೀನಿ.
अबे एक घंटा टाइम घंटा टाइम ऊपर गाड़ी हम। एसिड उठा लो सर। एसिड।
ಜೈ ಹಿಂದ್, ಜೈ ಕರ್ನಾಟಕ.